ಓ ಭಾಮ,
ನೀವು ತಂಪಾಗಿ ಸಿಟ್ಟನ್ನೆಲ್ಲ ಶಾಂತಗೊಳಿಸಿಕೊಂಡು ಬಾಗಿಲು ತೆಗೀರಿ.
ಎರಡೂ ಇಲ್ಲ.
ಸಖಿ, ಬಾಗಿಲು ತೆಗಿರಿ ಬಾಗಿಲು ತೆಗಿರಿ ಅಂತ ಬಂದು ಆಡ್ತಾ ಇದ್ದಾರೆ.
ಹೌದು, ಅಷ್ಟೊತ್ತಿನಿಂದ.
ಬಂದವರಿಗೆ ಹೆಸರಿಲ್ವಾ?
ಅಲ್ವಾ ಮತ್ತೆ?
ಇದ್ದವರು ಅಂತ ಹೇಳ್ಬೇಕು.
ಅಲ್ಲ, ಬಂದ ನೀವು ಯಾರು, ನಿಮ್ಮ ಹೆಸರೇನು?
ಹಾ, ಮನೆ ಬಾಗಿಲಿಗೆ ಬಂದವರಿಗೆಲ್ಲ ಬಾಗಿಲು ತೆಗಿರುವವರೆಲ್ಲ ನಾವು.
ಹಾ ಹಾ,
ಏನು ಇದು?
ಮತ್ತೆ
ಸರಿ ಸರಿ ಉಂಟು ಅವಳು ಹೇಳಿದ್ದು.
ನನ್ನ ಹೆಂಡತಿ ನನ್ನನ್ನು ಬೇಡುವವರಂತ ಬಾಯಿಸಿ ಮನೆ ಬಾಗಿಲಿಗೆ ಬಂದವರಿಗೆಲ್ಲ ಬಾಗಿಲು ತೆಗೆಯೋರಲ್ಲ. ಒಳ್ಳೆಂತ ನಾವು ಮನೆ ಮನೆಗೆ ಬಂದ್ಕೊಂಡು ಅಮ್ಮ ತಾಯೇ
ಏ, ಹೇಳುವುದಕ್ಕೂ ನೀ ಮಾಡುವುದಕ್ಕೂ ಸರಿ ಉಂಟು ಮತ್ತೆ. ಹಾಗಲ್ಲ, ನಮ್ಮನ್ನು ಹಾಗೆ ಹೇಳಿದ್ರೆ ಅಪರಾಧ ಅಲ್ಲ, ನಾವು ಅಂತ ಪಾಪ ಅವ್ರಿಗೆ ಗೊತ್ತಿಲ್ಲ.
ನಾವು ಅಂತ ಹೇಳಿದ್ರು ಅವ್ರು ಯಾರು?
ಸತ್ಯಭಾಮೆ ಕೊಡುಗೈ ದಾನಿ ಅಲ್ವಾ?
ಹೌದು ದೇವ್ರು.
ಹಾಗಾಗಿ ಮನೆಯ ಬಾಗಿಲಿಗೆ ಬೇಡುವವರು ಬಹಳಷ್ಟು ಜನ ಬರ್ತಾರೆ.
ಹಾ
ಅವರೊಟ್ಟಿಗೆ ನಾವು ಅಂತ ಭಾವಿಸಿದ್ದಷ್ಟೇ.
ಹಾ,
ನಾವು ಅಂತ ಹೇಳಿದ್ರೆ ನಾವು ಯಾರು ಅಂತ ಅವಳಿಗೆ ಗೊತ್ತಾಗಬೇಕಾ ಬೇಡವಾ?
ಗೊತ್ತಾದ್ರೆ 100ಕ್ಕೆ 100 ಬಾಗಿಲು ತೆಗಿತಾರೆ.
ಯಾವ ಹೆಂಡತಿಗೆ ಆಗಲಿ ಗಂಡ ಮಾಡುವ ಉದ್ಯೋಗದ ಕುರಿತಾಗಿ ಅಭಿಮಾನ ಗೌರವ ಇದ್ದೇ ಇರ್ತದೆ.
ಆ ಗಂಡ ಎಂತ ಕೆಲಸ ಬೇಕಾದ್ರೂ ಮಾಡ್ಲಿ, ಅವ್ರು ಯಾವ ಸಭೆಗೆ ಹೋದ್ರು ಅದೇ ಮಾತಾಡುದು. ಅಯ್ಯೋ ನನ್ನ ಗಂಡ ಆ ಕೆಲಸದಲ್ಲಿದ್ದ, ನನ್ನ ಗಂಡ ಈ ಕೆಲಸದಲ್ಲಿದ್ದ, ಅವ್ರಿಗೊಂದು ಹೆಮ್ಮೆ ಪ್ರೀತಿ ಇರ್ತದೆ.
ನಾ ಮಾಡುವ ಕೆಲಸ ಏನು ಅಂತ ಹೇಳ್ತೇನೆ.
ನೀವು ಮಾಡಿರುವ ಕೆಲಸ ಒಂದೇ ಎರಡೇ ಹಾಗಲ್ಲ, ಲೆಕ್ಕಕ್ಕೆ ಸಿಗುದಿಲ್ಲ ಅಷ್ಟು ಕೆಲಸ ಮಾಡಿದ್ರಿ.
ಏ ಅಂದ್ರೆ ಒಂದೋ ಎರಡೋ, ಏ ಹಾಗಲ್ಲ, ನಾನು ಯಾರು ಏನು ನಾನು ಮಾಡುವ ಉದ್ಯೋಗ ಯಾವುದು ಅಂತ ಹೇಳಿದ್ರೆ ಗೊತ್ತಾಗ್ತದೆ. ಬಾಗಿಲು ತೆಗಿತಾಳೆ ಸತ್ಯಭಾಮ.
ಹೌದು ಕೃಷ್ಣಯ್ಯ.
ಓ ಸತ್ಯಭಾಮ,
ಪ್ರಾಣನಾಯಕಿ ನಾಗವೇಣಿ ಕೇಳಲೆ ನಾನು, ಪ್ರಾಣನಾಯಕಿ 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 ನಾಗವೇಣಿ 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 ಕೇಳಲೆ ನಾಗವೇಣಿ ನಾಗವೇಣಿ ಕೇಳಲೆ ನಾನು ವೇಣುಗೋಪಾಲ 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 ನಾನು ವೇಣುಗೋಪಾಲ ವೇಣುಗೋಪಾಲ ನಾನು ವೇಣುಗೋಪಾಲ.
ಕೃಷ್ಣಯ್ಯ, ಆ ವೇಣುಗೋಪಾಲ ಅದ್ಭುತ ಆಗಿದೆ. ಪಾಪ ಈ ಮಕ್ಕಳೆಲ್ಲ ಮತ್ತೆ ಮತ್ತೆ ಕೇಳ್ತಾರೆ. ಈ ಪುಟಾಣಿ ಮಕ್ಕಳಿಗೋಸ್ಕರ ವೇಣುಗೋಪಾಲ ಒಮ್ಮೆ.
ನಾನು
ವೇಣುಗೋಪಾಲ ನಾನು ವೇಣುಗೋಪಾಲ ವೇಣುಗೋಪಾಲನು ಕಾಣೆ.
ದೇವ್ರೆ, ಪಾಪ ಇದ್ದವರಿಗೆಲ್ಲ ತೋರ್ಲಿಲ್ಲಂತೆ. ಹಾಗಾಗಿ ವೇಣುಗೋಪಾಲ ಇನ್ನೊಮ್ಮೆ.
ನಾನು ವೇಣುಗೋಪಾಲ, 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 ವೇಣುಗೋಪಾಲನು ಕಾಣೆ.
ನಮ್ಮ ದ್ವಾರದಲ್ಲಿರುವಂತ ಗಣೇಶನಿಗೋಸ್ಕರ ಒಮ್ಮೆ ವೇಣುಗೋಪಾಲ.
ನಾನು ವೇಣುಗೋಪಾಲ.
ಬಹುಜನರ ಅಪೇಕ್ಷೆಯ ಮೇರೆಗೆ ಮತ್ತೊಮ್ಮೆ ವೇಣುಗೋಪಾಲ.
ವೇಣುಗೋಪಾಲನು, ವೇಣುಗೋಪಾಲನು, ವೇಣುಗೋಪಾಲ, ವೇಣುಗೋಪಾಲನು ಕಾಣೆ.
ಈಗ ಮಂಗಳ ಮಾಡುವ.
ನೀವೊಂದ್ಸರಿ ಮನೆಗೆ ಹೋಗು. ಏನಂತೆ?
ವೇಣುಗೋಪಾಲ ನೀ ಆದರುಳ್ಳೀತು ನಿನ್ನ ಠಾಣದೆ ಪಶುವ ಕಾಯಯ್ಯ, ನಿನ್ನ ಠಾಣದೆ ಪಶುವ ಕಾಯಯ್ಯ.
ಈಗ ಬಾಗಿಲು ತೆಗ್ದೇ ತೆಗ್ತಾರೆ ಕೃಷ್ಣಯ್ಯ.
ಓ ಪ್ರಾಣನಾಯಕಿ,
ಓ ಪ್ರಾಣನಾಯಕಿ.
ಈ ಅಷ್ಟು ಉದ್ದ ಇಲ್ಲ ಅದು.
ಓ, ಇದು ದೊಡ್ಡ ಕೀ ಅಲ್ಲ, ಸಣ್ಣ ಕೀ.
ಹಾಗಲ್ಲ, ಪ್ರಾಣನಾಯಕಿ ನಾಗವೇಣಿ, ಯಾರ್ಯಾರು ಅಂತ ಭಾವಿಸುವುದು ಬೇಡ.
ಪ್ರಾಣನಾಯಕಿ
ಬೆಳಗಿನ ಜಾವದಲ್ಲಿ ಬುತ್ತಿಯನ್ನವನ್ನ ಕಟ್ಟಿಕೊಂಡು, ಗೋಪಾಲಕರನ್ನ ಕೂಡಿಕೊಂಡು, ಗೋವುಗಳನ್ನು ಹೊಡೆದುಕೊಂಡು ಗೋವರ್ಧನ ಗಿರಿಯತ್ತ ಸಾಗುತ್ತಾ, ಕೊಳಲನ್ನೂದುತ್ತಾ, ಕೊಳಲನ್ನೂದುತ್ತಾ ಗೋವುಗಳನ್ನ ಕಾಯುವಂತಹ ವೇಣುಗೋಪಾಲ ಬಂದಿದ್ದೇನೆ. ಬಾಗಿಲು ತೆಗೆ ಮಾಮ, ಬಾಗಿಲು ತೆಗೆ.
ಓಹೋ, ನೀನು ದನ ಕಾಯುವವನು? ಹಾಗಾದ್ರೆ ಎಲ್ಲಿಯಾದ್ರೂ ಗುಡ್ಡಕ್ಕೆ ಹೋಗು, ಗುಡ್ಡಕ್ಕೆ ಹೋಗು,
ಗಂಗೆ ಬಾರೆ ತುಂಗೆ ಬಾರೆ ಪುಣ್ಯಕೋಟಿ ನೀನು ಬಾರೆ, ಕೃಷ್ಣಯ್ಯ ಗೋವ ಮೇಸುವ ಚಂದವ ನೀ ನೋಡೆಯ. ನೀ ದನ ಮೇಸುವವನಂತೆ.
ಗವಾಕ್ಷಿಯಲ್ಲಿ ಎರಡು ಅಕ್ಷಿಗಳನ್ನ ಕಂಡಿಯೇನು ಮಿತ್ರ?
ಓ
ಹೋಗು, ಗುಡ್ಡಕ್ಕೆ ಹೋಗು, ಗುಡ್ಡಕ್ಕೆ ಹೋಗು.
ನಂಗೆ ಆ ಅಕ್ಷಿ ನೋಡುವಾಗ ಏನೋ ನೆನಪಾಗ್ತಾ ಉಂಟು.
ಏನು?
ನಾಗಿಣಿ.
ಅಂದ್ರೆ ಒಳ್ಳೆ ನಾಗಗಳ ಕಣ್ಣು ನೋಡಿದಾಗ ಉಂಟು.
ಪಳ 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 ಅಂತ ಏನು ಮಿಂಚದು, ಕೋಪದಿಂದಿದ್ದದ್ದು ಹೌದು.
ಆವತ್ತು ಕಾಳಿಂಗ ಬರ್ತ. ಹೌದೌದು ಹೌದೌದು
ಥೋ, ಎಲ್ಲಿ ಹೊರಗೆ ಬಂತು ನೋಡು ನಮ್ಮ ಅವಸ್ಥೆ.
ಹೌದು.
ಗೋಪಾಲಕರು ಅಂತ ಹೇಳಿದ್ರೆ ಹೋಗ್ಲಿಕ್ಕೆ ಹೋಗು ಗುಡ್ಡಕ್ಕೆ, ತಪ್ಪು ಅವಳದ್ದಲ್ಲ.
ದನ ಕಾಯುವರು ಗುಡ್ಡಕ್ಕೆ ಹೋಗು. ಮತ್ತೆ
ಏನು ಗೋಪಾಲಕರು ನಾವು ಮಾತ್ರ ಇರುವುದ ಪ್ರಪಂಚದಲ್ಲಿ?
ಮತ್ತೆ
ಎಷ್ಟು ಮಂದಿ ಗೋವುಗಳನ್ನ ಕಾಯುವವರಿಲ್ಲ ಹೇಳು.
ಹೌದು.
ಬಹುಶಃ ಅವರ ಹಾಗೆ ನಾವು ಅಂತ ಭಾವಿಸಿದ್ದಾಳೆ.
ಹಾ,
ಪಾಪ ಇದು ಅವಳಿಗೆ ಅರ್ಥ ಆಗಲಿಲ್ಲ.
ಹೌದು ಕೃಷ್ಣಯ್ಯ. ಆ
ಅರ್ಥ ಆಗುವ ಹಾಗೆ ಅವಳನ್ನ ಮೆಚ್ಚಿಸುವ ಹಾಗೆ ಹೇಳಲಿಕ್ಕೆ ನಮಗೂ ಗೊತ್ತಿಲ್ವಾ?
ಆ ಆ ಮತ್ತೆ ಆ
ಉದ್ಯೋಗ ಬಿಡು, ನಾ ಮಾಡಿದ ಒಂದೊಂದು ಸಾಹಸದ ಕೆಲಸ ಎಣಿಸಿದ್ರೆ ಅವಳಿಗೆ ರೋಮಾಂಚನ ಆಗುತ್ತದೆ.
ಆ ಹೌದು ಕೃಷ್ಣಯ್ಯ.
ಅವಳನ್ನ ಮೆಚ್ಚಿಸುವುದಕ್ಕೆ ಹತ್ತೇಕೆ ಹಲವೇಕೆ ಒಂದೇ ಒಂದು ಘಟನೆ ಸಾಕಲ್ಲ.
ಆ ಹಾ, ಯಾವುದು ಯಾವುದು?
ಯಾವುದದು? ಯಾವುದು?
ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಗೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ. ಕ್ರೂರ ಕಾಳಿಂಗನ ಗೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಗೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ.
ದೇವ್ರೇ, ಕಾಳಿಂಗನ ಹೆಡೆ ಇರುವುದಿಲ್ಲ, ಇಲ್ಲ ಅಲ್ಲ.
ಇಲ್ವಾ ಇಲ್ವಾ? ಪಾಪ ಪುಟಾಣಿಗಳಿಗೆ ಆಸೆ ಆಗ್ತಾ ಉಂಟಂತೆ, ಮತ್ತೊಂದು ಸಾರಿ ಮಾಡ್ಬೇಕಂತ.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಪೆಡೆಯ ತುಳಿದು ಬಂದ,
ಹಿಂದಿದ್ದವರಿಗೆ ಸರಿ ಕಾಣ್ಲಿಲ್ಲಂತೆ, ಮತ್ತೊಂದ್ಸಾರಿ ಬೇಕಂತೆ ಬಾ.
ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಪೆಡೆಯ ತುಳಿದು ಬಂದ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ.
ಹಿಂದಿದ್ದ ಗಣೇಶನಿಗೂ ಗಣೇಶ್.
ಕ್ರೂರ ಕಾಳಿಂಗನ, ಕ್ರೂರ ಕಾಳಿಂಗನ ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ, ಧೀರ ಕಾಣಲೆ ಚಾರುಗಾತ್ರೆ, ಧೀರ ನೀನಾದರೆ ಪಾವನಾನಿಸಿಕೊಂಡು ಗಾರುಡಿಗಾರ ಹೋಗಯ್ಯ ಹೋಗಯ್ಯ ಹೋಗಯ್ಯ.
ಈಗ ಬಾಗಿಲು ತೆಗೀತಾರೆ.
ಹೇಗೆ?
ಈ ಪ್ರಕರಣವನ್ನು ಹೇಳಿದರೆ
ಖಂಡಿತ ಹೌದು ಹೌದು. ಕಾಳಿಂದಿ ಮಡುವಿಗೆ ನೀರನ್ನು ಕುಡಿಯುವುದಕ್ಕೆ ಹೋದಂತಹ ಗೋವುಗಳು,
ನೋಡಿ ಎಷ್ಟು ಗೋವುಗಳೆಲ್ಲ ಒಟ್ಟಾಗಿ ಇಲ್ಲಿ ನೀರು ಕುಡಿತಾ ಇತ್ತು.
ಗೋಪಾಲಕರು ಎಲ್ಲವರು ಸಾಯ್ತಾ ಇದ್ರು.
ಹೌದು.
ಕಾರಣ ಏನೆಂದು ತಿಳಿಯುವುದಕ್ಕಾಗಿ ಕಾಳಿಂದಿ ಮಡುವಿಗೆ ನಾ ಹಾರಿದೆ.
ಹೌದು.
ಅದರೊಳಗಿರುವಂತಹ ಕ್ರೂರ ಕಾಳಿಂಗನನ್ನ ಮೇಲಕ್ಕೆ ಎತ್ತಿ ಅದರ ಹೆಡೆಯ ಮೇಲೆ ಕುಣಿದಾಡಿ
ಹೌದು. ಕಾಳಿಂಗಿ ನದಿಯಲ್ಲಿ ನೀ ಸರ್ಪಾಕಿ ಮೆಟ್ಟುವಾಗ, ನದಿಯಲ್ಲಿ ಸರ್ಪಾಕಿ
ಕಾಳಿಂದಿ ನದಿಯಲ್ಲಿರುವ ಸರ್ಪದ ಹೆಡೆಯನ್ನು ನಾವು ಮೆಟ್ಟುವಾಗ ಅದರ ಅಹಂಕಾರ ಮುರಿದು ಹೋಯಿತು.
ಮೆಟ್ಟುವಾಗ ಹೌದು.
ಕ್ರೂರ ಕಾಳಿಂಗನ ಗರ್ವವನ್ನ ಮುರಿದ ಕಾಳಿಂಗ ಮರ್ದನ ಬಂದಿದ್ದಾನೆ. ಬಾಗಿಲು ತೆಗೆ ಮಾಮ, ಬಾಗಿಲು ತೆಗೆ.
ಸಖಿ, ಬಂದವರು ಯಾರು ಗೊತ್ತಾಯ್ತಾ ನಿನಗೆ?
ಹಾ
ಹಾವಾಡಿಗರು.
ಆಹಾ, ಓಹೋ, ಹೌದೌದು.
ಹೌದಪ್ಪ, ಗಾರುಡಿಗರು. ಇಲ್ಲಿ ಬೇಡಪ್ಪ, ಇಲ್ಲಿ ಹಾವು ಬಿಡುದು ಬೇಡ. ಮನೆ ಮನೆಗೆ ತಿರುಗಿ ಇಲ್ಲಿ ಬೇರೆ ಕಡೆ ಹೋಗ್ಲಿಕ್ಕೆ ಕೇಳು.
ಹಾ ಹಾ, ಮುಂದೆ ಹೋಗಿ, ಮುಂದೆ ಹೋಗಿ.
ಆಡು ಪಾಮೆ ನಲಿದಾಡು ಪಾಮೆ. ನಾವು ಹಾವಾಡಿಗರಂತೆ.
ನೀನು ಹೇ ಹೇ ಮಾಡು, ನಾನು ನಿನ್ನ ಗಂಟ್ಲು ಹೋಗ್ತೀನಿ. ಹೇ ಹೇ ಹೇ. ತಂದದುಂಟ ಹಾವು?
ಇಲ್ಲ, ನಾವು ಹಾವಾಡಿಗರು.
ಮತ್ತೆ ಹೇಳಿದ್ಲಲ್ಲ ಅವಳು. ಛೇ,
ನಿಮ್ಮ ಹಾವಲ್ಲಿ ಬಿಡಬೇಡಿ ಅಂತಿದ್ರು. ಹಾವಾಡಿಗರು ಬೇಡ, ದೇವಾಡಿಗರು ಬೇಡ.
ಒಟ್ಟು ಅವಸ್ಥೆ ಆಯ್ತಲ್ಲ ಮಾರ.
ಹೌದು ಕೃಷ್ಣಯ್ಯ,
ನಮ್ಮನ್ನು ಹೋಗಿ ಹೋಗಿ ಹಾವಾಡಿಗರ ಸಾಲಿಗೆ ಸೇರಿಸಿದ್ದ.
ಹೌದು.
ಬಿಡು, ಅದು ಒಂದೇ ಅಲ್ಲಲ್ಲ.
ಮತ್ತೆ
ಕಾಡೋಳು ಕರಡಿಯ ಸಂಗಡ ಹೋರಾಡಿ ಕರಡಿಯನ್ನ ಗೆದ್ದ ವೀರ ಒಬ್ಬಳನ್ನ ಕಟ್ಟಿಕೊಂಡು ಬಂದ ವೀರ ಬಂದಿದ್ದಾನೆ. ಬಾಗಿಲು ತೆಗೆ.
ಓಹೋ, ನೀನು ಕಿರಾತನೋ?
ಅಯ್ಯೋ,
ಹಾಗಾದ್ರೆ ಕರಡಿಗಳ ಜೊತೆಯಲ್ಲಿ ಹೋರಾಟ ಮಾಡುತ್ತಾ ಕಾಡಿನೊಳಗೆ ಇರು. ಇಲ್ಲಿ ಯಾಕೆ ಬಂದೆ? ಹಾ, ಮತ್ತೆ ಯಾರ್ಯಾರು ಹೆಂಡತಿ ಕಂಡು ನಮ್ಮಲ್ಲಿಗೆ ಎತ್ತದಕ್ಕೆ ಬರುದು?
ಅಲ್ವಾ ಮತ್ತೆ? ಹೋಗಿ ಹೋಗಿ ಹೋಗಿ.
ಅವಳಿದ್ದರಿಗೆ ಹೋಗು.
ತಪ್ಪು ನಮ್ಮದೇ ಅಲ್ವೇನು?
ಹೌದು.
ಅವಳು ಗಂಡ ಬಂದಿದ್ದೇನೆ, ಇವಳು ಗಂಡ ಬಂದಿದ್ದೇನೆ ಅಂತ ಹೇಳಿದ್ರೆ ಮನೆಯಲ್ಲಿರುವ ಇವಳಿಗೆ ಬೇಸರ ಆಗ್ತದೆ ಇಲ್ವೋ?
ಇವಳು ಗಂಡ ಬಂದಿ ಮತ್ತು ಸಿಟ್ಟು ಹೆಚ್ಚಾಗ್ತದೆ.
ತಪ್ಪು ನಾವೇ ಮಾಡಿದ್ದು.
ಹೌದು.
ಸುಮ್ಮನೆ ಅವಳನ್ನ ಮೆಚ್ಚಿಸಬೇಕು ಅಂತ ಹೀಗೆಲ್ಲ ಹೇಳಿದ್ದ ಹೌದು.
ಹಾ.
ಆದ್ರೆ ಏನೇ ಹೇಳಿದ್ರೆ ಅವಳಿಗೆ ಸಮಾಧಾನ ಆಗ್ಲಿಲ್ಲ, ಮೆಚ್ಚುಗೆ ಆಗ್ಲಿಲ್ಲ.
ಹೌದು ದೇವ್ರೆ.
ಸುಮ್ಮನೆ ಸುತ್ತು ಬಳಸಿದ್ರೆ ಸಮಯವೂ ವ್ಯರ್ಥ.
ಹೌದು.
ನೇರವಾಗಿ ವಿಷಯಕ್ಕೆ ಬರುವುದು ಒಳ್ಳೆಯದಂತ ಕಾಣಿಸ್ತದೆ. ಹೇಳೇ ಬಿಡ್ಲಾ?
ಸರಿ.
ಓ ಕಮಲ ಕೋರಕ ಸನ್ನಿಭ ಕುಚಯುಗೆ, ಓ ವಿಮಲ ಗಾತ್ರೆ.
ವಿಮಲ ಸಣ್ಣದಲ್ವ ಈಗ?
ಯಾವುದು?
ನೀವು ಹೇಳಿದ್ರಲ್ಲ ವಿಮಲ ಗಾತ್ರೆ.
ಅವಳಿಗೆ ಹೇಳಿದ್ದ.
ವಿಮಲ.
ವಿಮಲ ಗಾತ್ರೆ.
ನನ್ನ ಹೆಂಡತಿ ವಿಮಲ ಗಾತ್ರದಲ್ಲಿ ಸಣ್ಣವಳು, ಅವರು ದೊಡ್ಡವರು, ಇವರು ಸಣ್ಣ.
ಹ. ಹ. ಬಾಮಾ, ಮನೆಯ ಬಾಗಿಲಿಗೆ ಬಂದವ ಯಾರ್ಯಾರು ಅಂತ ಭಾವಿಸಬೇಕಾದದ್ದಿಲ್ಲ. ನಿನ್ನಯ ಇನಿಯ ನಿನ್ನ ಗಂಡ ಕೃಷ್ಣ ಬಂದಿದ್ದಾನೆ. ಬಾಗಿಲು ತೆಗೆ ಬಾಮಾ, ಬಾಗಿಲು ತೆಗೆ ತೆಗೆ.
ಸಖಿ, ಇಷ್ಟು ಬರಬೇಕು ಅಂತ ನಾನು ಕಾಯ್ತಾ ಕುಳಿತುಕೊಂಡದ್ದು. ಬಂದದ್ದು ನಮ್ಮ ಗಂಡನಂತೆ.
ಹೌದಂತೆ.
ಗಂಡ ಮನೆಗೆ ಬಂದಾಗ ಹಾಗೇ ಇರುವುದು ಸರಿಯಲ್ಲಲ್ಲ.
ಅಲ್ಲ ಅಲ್ಲ.
ಹಾಗಾಗಿ ಬೇಕಾದ ಹಾಗೆ ಬಾಗಿಲು ತೆಗಿಬೇಕಾಗಿದೆ. ಸರಿ, ನಾನಿಲ್ಲಿ ಮಲಗುತ್ತೇನೆ.
ಸರಿ ಸರಿ.
ಬಾಗಿಲು ತೆಗೆ, ಬಾಗಿಲು ತೆಗೆ.
ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ.
ಎಂತ ಮಾಡಿದ್ದು ನೋಡ್ಲೇ ಇಲ್ಲ ನಾನು. ಇನ್ನೊಂದ್ಸರಿ ಮಾಡು.
ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ.
ಒಳ್ಳೆ ಪ್ರತಿಭೆ ಉಂಟು ಮಹಾರಾಯ ನಿನ್ನದು. ನಿನಗೆ ಕೈ ಕಾಲೆಲ್ಲ ನೋವಾಗುದಿಲ್ವಾ?
ಎಂತದೂ ಆಗ್ಲಿಲ್ಲ.
ಮತ್ತೊಂದ್ಸರಿ ಮಾಡು.
ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ.
ನಾಳೆ ಹೇಳ್ತೀಯ ಮತ್ತೆ. ಮೋರೆಗೆ ಮುಸುಕಿ. ಎಂತದ್ದು?
ಇಲ್ಲ, ಯಾರು ಸತ್ತು ಹೋದ್ರು, ಭಾಮಾದೇವಿ ಅವರು ಸತ್ತು ಹೋದ್ರು.
ಎಂತದ್ದು? ಯಾಕೆ? ಏನು?